ಔರಂಗಜೇಬನ ಕ್ರೌರ್ಯದ ಬಗ್ಗೆ ಮಾತನಾಡುವವರು ಅವನು ತನ್ನ ತಂದೆ ಶಾಹಜಹಾನ್ನನ್ನು ವೃದ್ಧಾಪ್ಯದಲ್ಲಿ ಬಂಧಿಸಿ ಕ್ರೂರವಾಗಿ ನಡೆಸಿಕೊಂಡನೆಂದು ಹೇಳುತ್ತಾರೆ. ಇದರಲ್ಲಿ ಎಷ್ಟು ಸತ್ಯವಿದೆ? ಶಾಹಜಹಾನ್ನನ್ನು ಕೈಕಾಲುಗಳನ್ನು ಕಟ್ಟಿ ಜೈಲಿಗೆ ಹಾಕಿರಲಿಲ್ಲ. ಆಗ್ರಾ ಕೋಟೆಯಲ್ಲಿರುವ ಅವನ ಅರಮನೆಯ ಜನಾನದಲ್ಲಿಯೇ ಅವನನ್ನು ಸ್ಥಾನಬದ್ಧತೆಯಲ್ಲಿ ಇರಿಸಲಾಗಿತ್ತು. ಔರಂಗಜೇಬನ ಮಗ ರಾಜಕುಮಾರ್ ಮುಹಮ್ಮದ್ ಸುಲ್ತಾನನನ್ನು ಶಾಹಜಹಾನನ ಮೇಲುಸ್ತುವಾರಿಗೆ ನೇಮಿಸಲಾಗಿತ್ತು ಮತ್ತು ಕೋಟೆಯೊಳಗಡೆ ವಾಸಿಸಲು ಹೇಳಲಾಗಿತ್ತು. ಶಾಹಜಹಾನ್ ತನ್ನ ಮಗ ದಾರಾ ಶಿಕೋಹ್ಗೆ ತನ್ನ ಅರಮನೆಯಿಂದ ಪತ್ರಗಳನ್ನು ಬರೆಯುತ್ತಿದ್ದ. ಅವುಗಳನ್ನು ಶಾಹಜಹಾನನ ಹಿಜಡಾ ಸೇವಕರು ಹೊರಗೆ ತಲುಪಿಸುತ್ತಿದ್ದರು ಮತ್ತು ಸಿಕ್ಕಿಬಿದ್ದರೆ ಶಿಕ್ಷೆಗೆ ಗುರಿಯಾಗುತ್ತಿದ್ದರು. ಶುಜಾ ಆಗ್ರಾದ ಮೇಲೆ ದಾಳಿ ಮಾಡಿ ಶಾಹಜಹಾನನನ್ನು ಸೆರೆಯಿಂದ ಬಿಡುಗಡೆ ಮಾಡಲು ಪಾಟ್ನಾದಿಂದ ಹೊರಟಾಗ ಶಾಹಜಹಾನ್ ಶುಜಾಗೆ ಅಭಿನಂದಿಸುತ್ತಾ ಮತ್ತು ಶುಜಾಗೆ ಸಹಾಯ ಮಾಡುವಂತೆ ಸಾಮಾನ್ಯ ಜನರಿಗೆ ಮನವಿ ಮಾಡುವ ಪತ್ರವನ್ನು ಬರೆದಿದ್ದ. ಔರಂಗಜೇಬನು ಶಾಹಜಹಾನನನ್ನು ಅಂತಹ ಪತ್ರಗಳನ್ನು ಬರೆಯಬಾರದೆಂದು ಕೇಳಿದಾಗ ಶಾಹಜಹಾನ್ ಅವನ ಮಾತನ್ನು ಪಾಲಿಸಲು ನಾನು ಅವನ ಮಗನೇ ಎಂದು ಉತ್ತರಿಸಿದ್ದ. ಅಂದಿನಿಂದ ಶಾಹಜಹಾನ್ನಿಂದ ಪತ್ರ ಬರೆಯುವ ಸಾಮಗ್ರಿಗಳನ್ನು ಕಸಿದುಕೊಳ್ಳಲಾಯಿತು ಮತ್ತು ಪತ್ರಗಳನ್ನು ಬರೆಯಲು ವಿಶೇಷ ಹಿಜಡಾವೊಬ್ಬನನ್ನು ನೇಮಿಸಲಾಯಿತು. ಈ ರೀತಿಯಾಗಿ ಶಾಹಜಹಾನ್ ತನ್ನ ಕೈಯಿಂದ ಪತ್ರಗಳನ್ನು ಬರೆಯುವುದನ್ನು ತಡೆಯಲಾಯಿತು. ಆಗ್ರಾ ಕೋಟೆಯಲ್ಲಿ ಇರಿಸಲಾಗಿದ್ದ ರಾಜಮನೆತನದ ಆಭರಣಗಳು ಮತ್ತು ಶಾಹಜಹಾನನ ವೈಯಕ್ತಿಕ ಆಭರಣಗಳ ಬಗ್ಗೆ ಔರಂಗಜೇಬ್ ಮತ್ತು ಶಾಹಜಹಾನ್ ನಡುವೆ ಅನೇಕ ಜಗಳಗಳು ನಡೆದವು. ಆಗ್ರಾದಿಂದ ಪಲಾಯನ ಮಾಡುವ ಮೊದಲು ದಾರಾ ಶಿಕೋಹ್ ತನ್ನ ಹೆಂಡತಿಯರು ಮತ್ತು ಹೆಣ್ಣು ಮಕ್ಕಳಿಗೆ ಸೇರಿದ 27 ಲಕ್ಷ ರೂಪಾಯಿ ಮೌಲ್ಯದ ಆಭರಣಗಳನ್ನು ಕೋಟೆಯ ಜನಾನದ ಖಜಾನೆ ಕೋಣೆಯಲ್ಲಿ ಬಿಟ್ಟು ಹೋಗಿದ್ದ. ಔರಂಗಜೇಬನು ಆ ಆಭರಣಗಳನ್ನು ಕೇಳಿದಾಗ ಶಾಹಜಹಾನ್ ಆರಂಭದಲ್ಲಿ ಅವುಗಳನ್ನು ನೀಡಲು ನಿರಾಕರಿಸಿದ. ಆದರೆ ನಂತರ ಅವುಗಳನ್ನು ಕೊಟ್ಟುಬಿಟ್ಟ. ಶಾಹಜಹಾನ್ ಅಲ್ಲಾಹುವಿನ ಆರಾಧನೆಗಾಗಿ 4 ಲಕ್ಷ ರೂಪಾಯಿ ಮೌಲ್ಯದ ಮುತ್ತುಗಳಿಂದ ಮಾಡಿದ ಜಪಮಾಲೆಯನ್ನು ಬಳಸುತ್ತಿದ್ದ. ಔರಂಗಜೇಬನು ಅದನ್ನು ಮತ್ತು ಶಹಜಹಾನನ ಅಮೂಲ್ಯವಾದ ವಜ್ರದ ಉಂಗುರವನ್ನು ಕೇಳಿದಾಗ ಶಾಹಜಹಾನ್ ಉಂಗುರವನ್ನೇನೋ ಕೊಟ್ಟ. ಆದರೆ ಜಪಮಾಲೆಯನ್ನು ಕೊಡುವ ಮೊದಲು ಆ ಮುತ್ತುಗಳನ್ನು ಗಾರದಲ್ಲಿ ಪುಡಿ ಪುಡಿ ಮಾಡುವುದಾಗಿ ಹೇಳಿದ.
ಮೊಹಮ್ಮದ್ ಸುಲ್ತಾನನ ನಿರ್ಗಮನದ ನಂತರ ಹಿಜಡಾ ಮುತ್ಮದ್ ಶಾಹಜಹಾನನ ಸೇವೆಗೆ ನೇಮಿಸಲ್ಪಟ್ಟ. ಆದರೆ ಅವನು ತುಂಬಾ ಕ್ರೂರಿಯಾಗಿದ್ದ. ಒಮ್ಮೆ ಶಾಹಜಹಾನ್ ತಾನು ನುಡಿಸುತ್ತಿದ್ದ ಎರಡು ಪಿಟೀಲುಗಳನ್ನು ದುರಸ್ತಿಗಾಗಿ ಕಳುಹಿಸಿದ. ಆದರೆ ಮುತ್ಮದ್ ಅವುಗಳನ್ನು ದುರಸ್ತಿ ಮಾಡಿಸಲಿಲ್ಲ ಎಂದು ಮನುಚಿ ಬರೆಯುತ್ತಾನೆ. ಕನ್ನೌಜ್ನ ಸೈಯದ್ ಮುಹಮ್ಮದ್ ಶಾಹಜಹಾನನ ಕೊನೆಯ ದಿನಗಳಲ್ಲಿ ಅವನ ಒಡನಾಡಿ, ಪುರೋಹಿತ ಮತ್ತು ದಾನದೇಹಿಯಾಗಿದ್ದ. ಆತ ಶಾಹಜಹಾನ್ನೊಂದಿಗೆ ಇಸ್ಲಾಂ ಧರ್ಮದ ಬಗ್ಗೆ ಚರ್ಚಿಸುತ್ತಿದ್ದ ಮತ್ತು ಶಾಹಜಹಾನ್ ನೀಡಿದ ಉಡುಗೊರೆಗಳನ್ನು ಹೊರಗಿನ ಪ್ರಪಂಚಕ್ಕೆ ವಿತರಿಸುತ್ತಿದ್ದ. ಆಗ್ರಾ ಕೋಟೆಯ ಜನಾನದ ಕಿಟಕಿಯಿಂದ ತಾಜ್ ಮಹಲ್ವನ್ನು ನೋಡುತ್ತಾ ನೋಡುತ್ತಾ ಶಾಹಜಹಾನ್ 1666ರ ಜನವರಿ 22ರಂದು ಕಣ್ಣುಮುಚ್ಚಿದ. ಇತಿಹಾಸಕಾರ ಜದುನಾಥ್ ಸರ್ಕಾರ್ ಅವರು ತಮ್ಮ ಔರಂಗಜೇಬನ ಇತಿಹಾಸದ ಸಂಪುಟ 3ರ ಅಧ್ಯಾಯ 30ರಲ್ಲಿ ಶಾಹಜಹಾನ್ ಸೆರೆವಾಸದ ಬಗ್ಗೆ ಈ ಮಾಹಿತಿಯನ್ನು ನೀಡಿದ್ದಾರೆ. ಈ ದರ್ಶಿಕೆ ಅದನ್ನು ಆಧರಿಸಿದೆ.